ಕಾಶ್ಮಿ ಅವರಲ್ಲಿ ನಮಿಸಿ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕರ್ನಾಟಕ ನಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಭೀಮಣ್ಣ ಕೌಲ್ಗಿ ಅವರೇ, ಜಿಲ್ಲಾ ಗ್ಯಾರಂಟಿಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಶ್ರೀ ಇಲಿಯಾಸ್ ಬೋರಾಮಣಿ ಅವರೇ, ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸೋದರಿ ಶ್ರೀಮತಿ ಎಸ್ ಎಸ್ ಮುಜಾವರ್ ಅವರೇ, ಇಡೀ ಸಮಾರಂಭದ ಕೇಂದ್ರ ಬಿಂದು ನಮ್ಮೆಲ್ಲರ ಅತ್ಯಂತ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ತಮ್ಮ ಸೇವಾ ನಿವೃತ್ತಿಯನ್ನ ಹೊಂದಿ ತಮ್ಮೆಲ್ಲರಿಂದ ಸನ್ಮಾನಿತರಾಗಿರ್ತಕ್ಕಂಥ ಆತ್ಮೀಯರಾದ ಶ್ರೀ ಎಚ್ ಎಂ ಬಿಲಾವರವರೇ, ಈ ಸಂಸ್ಥೆಯ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾಗಿರ್ತಕ್ಕಂಥ ಭಗವಾನ್ ಅವರೇ, ಹಾಗೂ ಎಲ್ಲ ಇಲ್ಲಿ ಕೂಡಿರ್ತಕ್ಕಂಥ ಶ್ರದ್ಧೆಯ ತಾಯಂದ್ರೆ, ಹಿರಿಯರೇ, ಆತ್ಮೀಯ ಬಂಧುಗಳೇ, ಶಿಕ್ಷಣ ಪ್ರೇಮಿಗಳೇ, ಆಲ್ಮೇಲ್ದಿಂದ ಆಗಮಿಸಿರ್ತಕ್ಕಂಥ ಆತ್ಮೀಯರೇ, ಈ ದೇಶ ಬಹಳ ವಿಭಿನ್ನವಾದಂಥ ದೇಶ ಇದು. ಈ ದೇಶದ ಸಂಸ್ಕೃತಿ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಆ ಬಳುವಳಿ ಇಲ್ಲಿ ಅತ್ಯಂತ ಕರುಣೆಯಿಂದ, ಪ್ರೀತಿಯಿಂದ, ಸದ್ವಿಚಾರಗಳಿಂದ ಸರ್ವರನ್ನ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಮನಸ್ಥಿತಿ ನಮ್ಮ ಪೂರ್ವಜರು ಬಳುವಳಿಯಾಗಿ ನಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಇದೊಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಹಾಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡತಕ್ಕಂಥ ಒಂದು ಸಮಾರಂಭ. ಈ ಶಾಲೆಯಿಂದ ಬೀಳ್ಕೊಡ್ಬೋದು, ಆದ್ರೆ ಶೈಕ್ಷಣಿಕವಾಗಿ ಅವರು ಇನ್ನೊಂದಿಷ್ಟು ಉಜ್ವಲ ಭವಿಷ್ಯ ಕಾಣಲಿ ಅಂತಕ್ಕಂಥ ಸದಾಶಯದಿಂದ ಆ ಮಕ್ಕಳಿಗೆ ಪ್ರೀತಿ ಕರುಣೆಯಿಂದ ಈ ಸಂಸ್ಥೆಯಿಂದ ಬೀಳ್ಕೊಡ್ತಕ್ಕಂಥ ಒಂದು ಅತ್ಯಂತ ಹೃದಯ ಸ್ಪರ್ಶ ಕಾರ್ಯಕ್ರಮ. ಎರಡು ಕಾರ್ಯಕ್ರಮಗಳನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ಸಾಕ್ಷೀಕರಿಸ್ತಾ ಇದ್ದೀವಿ. ಇವತ್ತು ಬಿಲಾವರವರು ಆಲ್ಮೇಲ್ದಲ್ಲಿ ಜನಿಸಿದ್ರು ಸಹಿತ ಇಂಡಿ ಸಿಂದಗಿ ಈ ಜಿಲ್ಲೆಯ ಎರಡು ಸೋದರತ್ವ ಭಾವನೆ ಇರ್ತಕ್ಕಂಥ ತಾಲೂಕುಗಳು ಈಗ ಐದು ತಾಲೂಕುಗಳಾಗಿವೆ. ಅದು ಈ ಭಾಗದಲ್ಲಿ ಅದು ಬರದಿಂದಾಗಲಿ ಅನೇಕ ಸಮಸ್ಯೆಗಳಿಂದ ಜೊತೆ ಜೊತೆಯಾಗಿ ಬೆಳೆದಿರ್ತಕ್ಕಂಥ ಇತಿಹಾಸ ನಮ್ಮೆಲ್ಲರಲ್ಲಿದೆ. ಹಾಗೆಯೇ ಆಲ್ಮೇಲ್ದವರು ಒಂದು ಗೌರವದ ಪತ್ರವನ್ನ ಬಿಲವರವರಿಗೆ ಗೌರವಿಸುವ ಮುಖಾಂತರ ಕೊಟ್ಟಿದ್ದಾರೆ. ಅದರ ಒಟ್ಟು ಸಾರಾಂಶ ಏನು ಅಂದ್ರೆ, ಆಲ್ಮೇಲ್, ಇಂಡಿ, ಚಡಚಣ ಈ ಭಾಗ ಏನಿದೆ ಸಾಹಿತ್ಯಿಕ ಸಾಂಸ್ಕೃತಿಕ ಒಂದು ಬಳುವಳಿ ಇರ್ತಕ್ಕಂಥ ಪ್ರದೇಶ ಇದು. ಅದಕ್ಕನೇ ಈ ಭಾಗದಲ್ಲಿ ಅರಸಂಗಿ ಗೆಳೆಯರ ಬಳಗ ಅನನ್ಯ ಇತಿಹಾಸವನ್ನ ಜನಪದ ಸಾಹಿತ್ಯದ ಮುಖಾಂತರ ಈ ನಾಡನ್ನ, ಈ ಭಾಗವನ್ನ ಪರಿಚಯಿಸೋದನ್ನ ನಾವೆಲ್ಲ ಅರ್ಥಕೊಂಡಿದೀವಿ, ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದೀವಿ. ಸೊ ಬಿಲಾವರವರು ಶೈಕ್ಷಣಿಕ ಪ್ರಗತಿ ಜೊತೆಗೆ ಸಾಮಾಜಿಕ ಕಾರ್ಯದಲ್ಲಿ ಈ ಭಾಗದಲ್ಲಿ ತಮ್ಮನ್ನೇ ತಾವು ಸಮರ್ಪಣಾ ಭಾವನೆಯಿಂದ ಸಮರ್ಪಣೆ ಮಾಡಿರ್ತಕ್ಕಂಥ ಒಂದು ಮೇರು ವ್ಯಕ್ತಿತ್ವ. ಇಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಅದರ ಮುಂಚೂಣಿಯಲ್ಲಿದ್ದು ಎಲ್ಲ ಗೆಳೆಯರ ಬಳಗದ ಜೊತೆಗೆ ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಲಿಕ್ಕೆ ಯಾರಾದ್ರೂ ಕಾರಣೀಭೂತರಾಗಿದ್ರ ಅದು ಬಿಲಾವರವರ ಪಾತ್ರ ಬಹಳ ಮುಖ್ಯವಾಗಿರ್ತಿತ್ತು ಅಂತಕ್ಕಂಥ ಮಾತನ್ನ ನಾನು ಹೇಳ್ಬೇಕಾಗ್ತದೆ. ನಾನು ಸುದೀರ್ಘ ರಾಜಕಾರಣದ ಅವಧಿಯಲ್ಲಿ ಮೂವತ್ತೇಳು ಮೂವತ್ತೆಂಟು ವರ್ಷದ ಈ ಸುದೀರ್ಘ ರಾಜಕಾರಣದ ಅವಧಿಯಲ್ಲಿ ಯಾವುದೇ ಸರ್ಕಾರಿ ಅರೆ ಸರ್ಕಾರಿ ಕಾರ್ಯಕ್ರಮದಲ್ಲಿರ್ಲಿ ಅವರು ಬಹಳ ಮೂವತ್ತು ವರ್ಷಗಳಿಂದ ಅವುಗಳ ನೇತೃತ್ವವನ್ನ ಎಲ್ಲರ ಜೊತೆಗೂಡಿ ಬಹಳ ಅನ್ಯೋನ್ಯತೆಯಿಂದ ಹಾಗೆ ಎಲ್ಲ ವರ್ಗದಲ್ಲೂ ಸಹಿತ ಆತ್ಮೀಯತೆ ಎಲ್ಲ ಬದುಕು ಕೊಟ್ಟಿದ್ದಾರೆ. ಆದ್ರೆ ನಾವು ಎಷ್ಟು ದಿವಸ ಬದುಕ್ತೀವಿ ಎಲ್ಲರಿಗೆ ಪ್ರೀತಿಯಿಂದ, ಕರುಣೆಯಿಂದ, ಬಹಳ ಸೌಜನ್ಯತೆಯಿಂದ ಬದುಕಿದಾಗ ಅದೊಂದು ಅರ್ಥಪೂರ್ಣವಾದಂತ ಬದುಕಾಗ್ತದೆ. ಸೊ ಅಂತ ಬದುಕನ್ನ ಅವರು ಇಲ್ಲಿ ಸೇವೆಯನ್ನ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಪಿ ಟೀಚರ್, ದೈಹಿಕ ಶಿಕ್ಷಕರು. ಈ ದೈಹಿಕ ಶಿಕ್ಷಕರ ಒಂದು ಬೆಳವಣಿಗೆ ಏನಿರ್ತದಂದ್ರ ಎಲ್ಲ ಶಿಕ್ಷಕರಿಗಿಂತ ಮಕ್ಕಳಲ್ಲಿ ಅತಿ ಹೆಚ್ಚು ಬೆಳೆಯತಕ್ಕಂತ ಆ ಜವಾಬ್ದಾರಿ ಇರ್ತದ. ಮಕ್ಕಳಿಗೆ ಫಿಸಿಕಲ್ ಎಕ್ಸರ್ಸೈಸ್ ಮಾಡೋದ್ರ ಜೊತೆಗೆ ಅವರ ಗೆಳೆಯರ ರೀತಿಯಲ್ಲಿ ನಾನು ಬಹಳ ಸಲ ನೋಡಿದ್ದೇನೆ, ಪಿ ಟೀಚರ್ ಸ್ಟೂಡೆಂಟ್ಸ್ ಫ್ರೆಂಡ್ಸ್ ಅನ್ನೋ ರೀತಿಯಲ್ಲಿ ಅವರ ಭಾವನಾತ್ಮಕ ಬದುಕಾಗಿರ್ತದೆ. ಸೊ ಅಂತ ಬದುಕು ಇವತ್ತು ಬಿಲವರವರು ಇಲ್ಲಿ ಮಾಡಿದ್ದಾರೆ. ಬಹುತೇಕ ನಮ್ಮ ಮೌಲಾನ ಅವರು ಅವ್ರ ಬಗ್ಗೆ ಒಂದು ಅತ್ಯಂತ ಸದ್ವಿಚಾರ ಏನ್ ಹೇಳಿದ್ರು ಅಂದ್ರೆ, ಇಲ್ಲಿ ಲಾ ಅಂಡ್ ಆರ್ಡರ್, ಇಲ್ಲಿ ಸೌಜನ್ಯತೆಯನ್ನ ಈ ಕ್ಯಾಂಪಸ್ ನೊಳಗೆ ಇರ್ಬೇಕಾದ್ರೆ ಅದಕ್ಕೆ ಬಿಲಾವರವರ ಕೊಡುಗೆ ಬಹಳ ಅನನ್ಯವಾಗಿದೆ ಅಂತ ಗೊತ್ತನ ಮೌಲಾನ ಅವರ ಅಬ್ಸರ್ವೇಷನ್ ಮುಖಾಂತರ ನಾವೆಲ್ಲ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದೀವಿ. ನಾವು ಎಲ್ಲಿ ಇರ್ತೀವಿ ಅಲ್ಲಿ ಶಾಂತಿ, ಸುವ್ಯವಸ್ಥೆ, ಸಹನತೆ, ಸಹಬಾಳ್ವೆ ನಮ್ ಜೊತೆಗೆ ಬರ್ಬೇಕು ಅಂತ ಒಂದು ವಾತಾವರಣವನ್ನ ನಿರ್ಮಾಣ ಮಾಡುವಲ್ಲಿ ಅವ್ರದೇ ಆದಂತಹ ಸೇವೆಯನ್ನ ಈ ಭಾಗದಲ್ಲಿ ಕೊಟ್ಟಿದ್ದಾರೆ. ಅಂಜುಮನ್ ಸಂಸ್ಥೆಯಲ್ಲಿ ಬಹಳ ಜನ ಇಲ್ಲಿ ಸೇವೆಯನ್ನ ಗೈದು ನಿವೃತ್ತರಾದವರು ಬಹಳ ಜನ ಇದ್ದಾರೆ. ಕೆಲವು ಜನ ಬಹಳ ಅನನ್ಯವಾದಂತಹ ಸೇವೆಯನ್ನ ಮಾಡಿದವರು ಇದ್ದಾರೆ. ಅಂತ ಎಲ್ಲ ನಿವೃತ್ತರಾಗಿರ್ತಕ್ಕಂಥ ಶಿಕ್ಷಕರನ್ನ ನಾನು ಇನ್ನೊಮ್ಮೆ ಈ ವೇದಿಕೆ ಮುಖಾಂತರ ಸ್ಮರಿಸ್ಕೋತೀವಿ. ಒಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಾದ್ರೆ ಆಡಳಿತ ಮಂಡಳಿಗಿಂತ ಅಲ್ಲಿ ಶಿಕ್ಷಕರ ಪಾತ್ರ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅವ್ರು ಯಾವ ರೀತಿ ಸಮರ್ಪಣಾ ಭಾವನೆಯಿಂದ ಮಕ್ಕಳ ಭವಿಷ್ಯವನ್ನ ರೂಪಿಸೋದ್ರ ಜೊತೆಗೆ ಸಂಸ್ಥೆಯ ಬೆಳವಣಿಗೆಗೆ ಪೂರಕವಾದಂತಹ ವಾತಾವರಣ ನಿರ್ಮಾಣ ಮಾಡ್ತಾರೆ. ಅಂದಾಗ ಮಾತ್ರ ಸಂಸ್ಥೆಗಳು ಬೆಳವಣಿಗೆ ಆಗ್ತವೆ. ಇಲ್ಲೆಲ್ಲ ಅನೇಕರು ದಿಗ್ಗಜರಾಗಿ ಹೋಗಿದ್ದಾರೆ. ಚೌಧರಿ ಅವರಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಈ ಅಂಜುಮನ್ ಸಂಸ್ಥೆ ತನ್ನದೇ ಆದಂತಹ ಬೃಹತ್ಕರವಾದಂತಹ ಸಂಸ್ಥೆ ಇವತ್ತು ಬೆಳೆದಿದೆ. ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದೆ, ಸಂಸ್ಕಾರವನ್ನ ನೀಡಿದೆ. ಇವತ್ತು ಅನೇಕ ಭಾಗದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹಿತ ಇಲ್ಲಿ ಕಲಿತು ಬೇರೆ ಕಡೆ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಅದಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನ ಬಹಳ ಕರುಣೆಯಿಂದ ಆ ಸಂಸ್ಥೆಯ ಬೆಳವಣಿಗೆಗೆ ಪೂರಕವಾಗಿ ನಾವೆಲ್ಲ ಶ್ರಮಿಸಬೇಕಾಗ್ತದ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂಸ್ಥೆಯನ್ನು ಇವತ್ತು ಹುಟ್ಟು ಹಾಕಿದ್ದಾರೆ. ನಾವೆಲ್ಲ ನೋಡ್ತೀವಿ, ಕೇಲಿಗೆ ಹೋದಿವಿ ಅಂದ್ರೆ ಸಪ್ತ ಋಷಿಗಳನ್ನ ಸ್ಮರಿಸ್ಕೋತೀವಿ. ಹಂಗ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಆಗ್ಬೇಕಾದ್ರೆ ಅನೇಕ ಜನರ ಪರಿಶ್ರಮ ಇರ್ತದ, ತ್ಯಾಗ ಇರ್ತದ, ಸೇವೆ ಇರ್ತದ. ಸೊ ಅವ್ರನ್ನ ನಾವು ನೆನಪಿಸ್ಕೋಬೇಕಾಗ್ತದೆ. ಅದು ನಾಗರಿಕ ಸಮಾಜದ ಧರ್ಮ ಮತ್ತು ಕರ್ತವ್ಯ. ನಾವೆಲ್ಲ ಇತ್ತೀಚಿನ ನಿಟ್ಟೆ ನೋಡ್ತಿರ್ತೀವಿ ನಾವು. ಆದ್ರೆ ಯಾವುದೇ ಸಂಸ್ಥೆ ಕಟ್ಟಿದಂತ ಸಂದರ್ಭದಲ್ಲಿ ಆ ನೋವು ನಲಿವುಗಳನ್ನ ಯಾರು ಸಮರ್ಪಣೆಯಿಂದ ಕಟ್ಟಿರ್ತಾರ ಅವ್ರನ್ನ ಸ್ಮರಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಅಂಜುಮನ್ ಸಂಸ್ಥೆಯನ್ನ ಶಿಕ್ಷಣ ಸಂಸ್ಥೆಯನ್ನಾಗಿ ಪರಿವರ್ತನೆ ಮಾಡಿ ಅದರಲ್ಲಿ ವಿಶೇಷವಾಗಿ ಶಿಕ್ಷಕರನ್ನ, ಈ ಸಂಸ್ಥೆ ಬಹಳ ಜನ ಶಿಕ್ಷಕರಿಗೆ ಪ್ರೊಡಕ್ಷನ್ ಮಾಡಿದೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೆ. ಆ ಕಟ್ಟಿರ್ತಕ್ಕಂಥ ಎಲ್ಲ ಆ ಪುಣ್ಯಾತ್ಮರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ಅಂತ ಹಿರಿಯರು ಕಟ್ಟಿರ್ತಕ್ಕಂಥ ಈ ಸಂಸ್ಥೆ ಇನ್ನೊಂದಿಷ್ಟು ಉಜ್ವಲವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸ್ತೇವೆ. ಅಂತ ಅಂತ ಸಂಸ್ಥೆಯಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗಿ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿ ಇವತ್ತು ಅನೇಕ ಮದುವೆಗಳು ಬಹಳ ಒತ್ತಡದಲ್ಲಿದ್ದೀನಿ ನಾನು. ಆದ್ರೂ ಒಬ್ಬ ವ್ಯಕ್ತಿ ಅನೇಕ ಮದುವೆಗಳನ್ನ, ಅನೇಕ ಕಾರ್ಯಕ್ರಮನ, ಅನೇಕ ಪ್ರಯತ್ನಗಳನ್ನ ಬಹಳ ಕರುಣೆಯಿಂದ ಹೃದಯಾಂತರದಿಂದ ಶ್ರಮಿಸಿರ್ತಕ್ಕಂಥವ್ರಿಗೆ ನಾನು ಈ ಕಾರ್ಯಕ್ರಮ ಬರದೇ ಹೋದ್ರೆ ಅದು ಬಹಳ ತಪ್ಪಾಗ್ತದ, ಅಚಾತುರ್ಯ ಆಗ್ತದ ಅಂತಕ್ಕಂಥ ಭಾವನೆ ಇಟ್ಕೊಂಡು ನನ್ನ ಒತ್ತಡದಲ್ಲೂ ಸಹಿತ ಅವ್ರನ್ನ ಪ್ರೀತಿಸಿ ಅವರಿಗೆ ಗೌರವಿಸ್ತಕ್ಕಂಥ ವಿಚಾರದಿಂದ ಈ ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಕಾರ್ಯಕ್ರಮ ಮುಗಿಯುವವರೆಗೆ ನಾನು ಇರಬೇಕಾಗಿತ್ತು. ಆದ್ರೆ ಧರ್ಮ್ ಸಿಂಗ್ ಸಾಹೇಬರ ಒಡನಾಡಿ ಬಹುತೇಕ ಎಂಟು ಒಂಬತ್ತು ಚುನಾವಣೆಗಳನ್ನ ಧರ್ಮ್ ಸಿಂಗ್ ಅವರ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ನಿಲೋಗಿಯ ಬೈಲಪ್ಪ ನೇದಲ್ಗಿ ಇವರ ಮದುವೆ ಸಮಾರಂಭಕ್ಕೆ ನನ್ನನ್ನ ಆ ದಿನಗಳಲ್ಲಿ ಬಹಳ ಪ್ರೀತಿಯಿಂದ ಸಹಾಯ ಮಾಡಿರ್ತಕ್ಕಂಥ ಒಬ್ಬ ಹೃದಯ ಸ್ಪರ್ಶಿ ಜೀವಿ ಅವರ ಮಕ್ಕಳ ಮದುವೆ ಇರೋದ್ರಿಂದ ನನಗ ಅಲ್ಲಿ ಹೋಗ್ಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲ ಸಹಕರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಒಟ್ಟಾರೆ ಬಿಲಾವರವರ ನಿವೃತ್ತಿ ಜೀವನ ಬಹಳ ಭಗವಂತ ಅಲ್ಲ ಅವರಿಗೆ ಕರುಣಿಸ್ಲಿ. ಎಲ್ಲರ ಜೊತೆಗೆ ಇದೇ ಪ್ರೀತಿ ವಿಶ್ವಾಸದಿಂದ ನೂರು ವರ್ಷ ಅವರು ಬಾಳಿ ಬದುಕಲಿ. ಅವರ ಸಾರ್ವಜನಿಕ ಸೇವೆ ನಿವೃತ್ತಿ ಸಂಸ್ಥೆಯಲ್ಲಿ ಶಾಲೆಗಾಗಿರ್ಬೋದು, ಆದ್ರೆ ಅವ್ರ ಇಡೀ ಜೀವನ ಉದ್ದಕ್ಕೂ ಈ ಸಂಸ್ಥೆ ಮೇಲೆ, ಈ ಶಾಲೆಗಳ ಮೇಲೆ, ಈ ಮಕ್ಕಳ ಮೇಲೆ ಅವರ ಮಾರ್ಗದರ್ಶನ ಇರಲಿ. ಇಲ್ಲಿ ಸಾರ್ವಜನಿಕ ಸಮಾಜಮುಖಿ ಕಾರ್ಯಗಳಲ್ಲಿ ಅವರ ಸಹಭಾಗತ್ವ ಇರಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯರಿಗೆ, ಅವರ ಒಡನಾಡಿಗಳಿಗೆ, ಅವರ ಹಿತೈಷಿಗಳಿಗೆ, ಅವರ ಬಂಧು ಬಳಗದವರಿಗೆ, ಎಲ್ಲ ಆತ್ಮೀಯರಿಗೆ ನಾನು ಇನ್ನೊಮ್ಮೆ ಈ ಸಂಸ್ಥೆ ವತಿಯಿಂದ, ಈ ಕಾರ್ಯಕ್ರಮ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಿ, ಎಸ್ ಎಲ್ ಸಿ ಮಕ್ಕಳು ಒಂದು ನಾಳೆ ಎಸ್ ಎಲ್ ಸಿ ಎಕ್ಸಾಮ್ ಬರೋರಿದೆ. ನಮಗೊಂದು ಹಿಂದಿನ ವರ್ಷದ ದೊಡ್ಡ ಆಘಾತ. ಯಾರು ಶೈಕ್ಷಣಿಕವಾದಂತಹ ಚಿಂತನೆಯನ್ನು ಮಾಡೋದಿದ್ರೆ ಬಿಜಾಪುರ ಜಿಲ್ಲೆ we are last but one. ನಾವು ನಮ್ಮ ನಂಬರ್ ಎಲ್ಲಿ ನೋಡ್ಲಿಕ್ಕೆ ಹೋಗ್ಬೇಕು ಅಂದ್ರೆ ಕೊನೆಯದ್ರಿಂದ ಎರಡನೇದ್ರಲ್ಲಿ, ಮೊದಲಿಂದ ನೋಡ್ಲಿಕ್ಕೆ ಹೋದ್ರೆ ಬಹಳ ಕೆಳಗೆ ಹೋಗ್ಬೇಕಾಗ್ತದೆ. ಸೊ ಆ ನೋವು ಶೈಕ್ಷಣಿಕ ವಲಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದು ಒಂದು ವಾತಾವರಣ ಕ್ರಿಯೇಟ್ ಮಾಡಿದೆ. ನಾನು ಅದಕ್ಕಾಗಿ ಜಿಲ್ಲೆಯ ಸರ್ಕಾರ ಮತ್ತು ಅರೆ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ, ಮಕ್ಕಳಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ, ಈ ವರ್ಷ ಎಸ್ ಎಲ್ ಸಿ ರಿಸಲ್ಟ್ ನಮ್ಮ ಜಿಲ್ಲೆಗೆ ಲಾಸ್ಟ್ ಬಟ್ ಒನ್ ಏನಿದೆ ಮೇಲಿನಿಂದ ಲಾಸ್ಟ್ ಬಟ್ ಒನ್ ನಂಬರ್ದಲ್ಲಿ ಬರಲಿ ಅಂತಕ್ಕಂಥ ಪ್ರಯತ್ನ ಶಿಕ್ಷಣ ಪ್ರೇಮಿಗಳಿಂದ, ಸಂಸ್ಥೆಗಳಿಂದ ನಡೀಲಿ. ಮಕ್ಕಳು ಇನ್ನೊಂದಿಷ್ಟು ಕಳಕಳಿಯಿಂದ ಈ ಉಳಿದಿರ್ತಕ್ಕಂಥ ದಿನಗಳಲ್ಲಿ ಬಹಳ ಶ್ರಮಪಟ್ಟು ಆ ಎಕ್ಸಾಮ್ ಅನ್ನ ಬರೀತಕ್ಕಂಥ ಪ್ರಯತ್ನವನ್ನ ಮಾಡಿ, ಅದಾದ್ರೆ ಮಾತ್ರ ಈ ಜಿಲ್ಲೆಯ ಏನು ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆ ಆಗಿದೆ ಅದನ್ನು ಅಳಿಸ್ತಕ್ಕಂಥ ಪ್ರಯತ್ನ ನಿಮ್ಮಿಂದ ಆಗಲಿ ಅಂತ ಹೇಳಿ ನಾನು ಆಶಿಸಿ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತರಿಗೆ ವಿಶೇಷವಾದಂತಹ ಅಭಿನಂದನೆಗಳು. ಬಿಲಾವರವರು ಬಹಳ, ನಾನು ಎಷ್ಟು ಹೇಳಿದ್ರು ಕಡಿಮೆನೆ, ಬಹಳ ಆತ್ಮೀಯತೆಯಿಂದ ಅವರ ಸೋದರ ಆ ಇಡೀ ಆಲ್ಮೇಲ್ ಕುಟುಂಬ ಹೆಂಗದಂದ್ರೆ ಬಹಳ ಅನ್ಯೋನ್ಯತೆ. ಆಲ್ಮೇಲ್ ನಮ್ಮಿಂದ ಸ್ವಲ್ಪ ದೂರ ಆಗ್ಯದ. ಮೊದಲು ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿತ್ತು, ಆದ್ರೆ ಇವತ್ತು ಸಿಂದಗಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿದೆ. ಹ್ಮ್ ನಮ್ ಜಗದೀಶ್ ಶೆಟ್ಟರ್ ಅವ್ರು ಹೇಳ್ದಂಗ ಕೃಷಿ ಆಧಾರಿತ ಬದುಕು ಬಹಳ ಉತ್ಕೃಷ್ಟವಾದಂತ ಬದುಕಂತ ಹೇಳಿ ಬರೀ ಒಂದ್ರಾಗಲ್ಲ ಜಗು ಅವ್ರ ಆಲ್ಮೇಲ್ದವ್ರು ಹೆಂಗದಾರ ಅಂದ್ರೆ ಇಲ್ಲೆಲ್ಲ ಕೂತಾರ ಅವ್ರು, ಹೋರಾಟಗಾರರದಾರ, ಸಾಹಿತಿಗಳದಾರ, ಭಯಂಕರ ತಮ್ಮದೇ ಆದಂತ ಪ್ರತಿಪಾದನೆ ಮಾಡುವಂತವ್ರು ಅದಾರ. ಬಹುತೇಕ ಆಲ್ಮೇಲ್ದವರ ಇತಿಹಾಸ ಈ ಭಾಗದಲ್ಲಿ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿದೆ. ಆಲ್ಮೇಲ್ ಬಹಳ ವಿಭಿನ್ನವಾದಂತ ಗ್ರಾಮ ಅದು. ಆ ಗ್ರಾಮದವರಿಗೆ ಯಾವ ಪದಗಳಿಂದ ಬಳಕೆ ಮಾಡಿದ್ರು ಅವರ ವಿಚಾರಧಾರೆಗಳು. ನಾನು ಸಾಹಿತ್ಯಿಕ ಕ್ಷೇತ್ರದಲ್ಲೂ ಸಹಿತ ನೀವು ಆ ಕಾರ್ಯಕ್ರಮಕ್ಕೆ ಊರಾಗ ಹೋದ್ವಿ ಅಂದ್ರೆ ನೋಡ್ತಿರ್ತೀವಿ ನಾವು ಆ ಸಾಹಿತ್ಯಿಕ ಸ್ಪರ್ಶವನ್ನ ಆ ಗ್ರಾಮದಲ್ಲಿ ಮನೆ ಮಾತಾಗಿದೆ. ಅಲಸಂಗಿ, ಆಲ್ಮೇಲ್, ಚಚ್ಚ ಈ ಗ್ರಾಮಗಳಿಗೆ ಬಹಳ ವಿಭಿನ್ನವಾದಂತಹ ಇತಿಹಾಸ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ, ವಿಶೇಷವಾಗಿ ಮಕ್ಕಳಿಗೆ ನಾನು ಇನ್ನೊಮ್ಮೆ ಶುಭವನ್ನ ಕೋರಿ ಎಸ್ ಎಲ್ ಸಿ ರಿಸಲ್ಟ್ ನಲ್ಲಿ ಅಂಜುಮನ್, ಅದರಲ್ಲಿ ವಿಶೇಷವಾಗಿ ಇಂಡಿ, ಅದರಲ್ಲಿ ಕರ್ನಾಟಕದಲ್ಲಿ ಬಿಜಾಪುರ್ ಹೆಚ್ಚಿನ ಮಾರ್ಕ್ಸ್ಗಳನ್ನು ಪಡಿತಕ್ಕಂಥ ಪ್ರಯತ್ನ ಆ ಭಗವಂತ ಅಲ್ಲ ಕರುಣಿಸ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ವೇದಿಕೆ ಮೇಲೆ ಮೌಲಾನಾ ಅವರಿದ್ದಾರೆ. One of the most intellectual personality ಈ ಭಾಗದಲ್ಲಿ ಧಾರ್ಮಿಕ ಬಹಳ ವಿಶೇಷವಾಗಿ ಎಲ್ಲ ಧರ್ಮಗಳನ್ನ ಕರುಣೆಯಿಂದ ಕಾಣ್ತಕ್ಕಂಥ ಒಂದು ಮೇರು ವ್ಯಕ್ತಿತ್ವ. ಬಿಹಾರದಿಂದ ಬಂದು ನಮಗೆ ಸಂಸ್ಕಾರವನ್ನು ನೀಡಿರ್ತಕ್ಕಂಥ ಮೌಲಾನ ಅವರು ಬಹಳ ಅವರ ಆಚಾರ ವಿಚಾರಗಳನ್ನ ನಾವೆಲ್ಲ ರೂಢಿಸ್ಕೊಂಡು ಅವರ ಮಾತುಗಳನ್ನ ಸಹಿತ ನೀವೆಲ್ಲ ಕೇಳಬೇಕು ಅಂತಕ್ಕಂಥ ಮಾತನ್ನು ಹೇಳಿ ವೇದಿಕೆ ಮೇಲೆ ಅನೇಕ ಜನರು ಆತ್ಮೀಯರು ಮತ್ತು ಒಬ್ಬಿಬ್ಬರು ಅವರ ಒಡನಾಡಿಗಳು ಸಹಿತ ಇಲ್ಲಿ ಬಂದು ಅವರ ವ್ಯಕ್ತಿತ್ವದ ಬಗ್ಗೆ ಅವರ ವಿಚಾರಧಾರೆಗಳನ್ನ ಗುಣಗಾನ ಮಾಡ್ತಕ್ಕಂಥ ಪ್ರಯತ್ನ ಈ ವೇದಿಕೆ ನಡೀಲಿ. ಈ ವೇದಿಕೆ ಉತ್ಕೃಷ್ಟ ಚಿಂತನೆಗಳ ವೇದಿಕೆ ಆಗಲಿ. ಈ ಕಾರ್ಯಕ್ರಮ ಇಡೀ ಇತಿಹಾಸದಲ್ಲಿ ಒಂದು ಮೇಲ್ಪಂಕ್ತಿ ಸಾಲಿಗೆ ಸೇರ್ತಕ್ಕಂಥ ಕಾರ್ಯಕ್ರಮದಾಗಲಿ ಅಂತ ಹೇಳಿ ನಾನು ಆಶಿಸಿ ಇಲ್ಲಿ ಕೂಡಿರ್ತಕ್ಕಂಥ ಸರ್ವರಿಗೂ ಇನ್ನೊಮ್ಮೆ ಹೃದಯ ಸ್ಪರ್ಶಿ ಅಭಿನಂದನೆ ಸಲ್ಲಿಸಿ ಅವರಿಗೆ ಭಗವಂತ ಇನ್ನೊಂದಿಷ್ಟು ಒಳ್ಳೆಯದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.